ಸರ್ಕಾರ ಒಂದೇ ಸರ್ಕಾರ. ಭಾರತ್ ಮಾತಾ ಕೇ, ಭಾರತ್ ಮಾತಾ ಕೇ, ಭಾರತ್ ಮಾತಾ ಕೇ.
ಮಸೀದಿಯ ಹತ್ತಿರ ಯಾವ ಶೋಭಾಯಾತ್ರೆ ಬಂದಾಗ ಮಸೀದಿಯ ಒಳಗಿನಿಂದ ಮತ್ತು ಅಕ್ಕಪಕ್ಕದ ಮನೆಗಳಿಂದ ಶೋಭಾಯಾತ್ರೆ ಅಂದ್ರೆ ಗಣೇಶ ಗಣೇಶೋತ್ಸವದ ವಿಸರ್ಜನಾ ಶೋಭಾಯಾತ್ರೆ ಮೇಲೆ ಮತಾಂಧ ಮುಸಲ್ಮಾನರು ಕಲ್ಲು ತೂರಾಟ ಮಾಡಿರ್ತಕ್ಕಂಥ ಘಟನೆ ಇಡೀ ರಾಜ್ಯಕ್ಕೆ ಈಗಾಗಲೇ ಗೊತ್ತಾಗಿದೆ. ಮತ್ತು ಕಲ್ಲು ತೂರಾಟ ಮಾತ್ರ ಅಲ್ಲ, ಅಲ್ಲಿ ಮಾಧ್ಯಮದವರು ಮತ್ತು ಅಲ್ಲಿರ್ತಕ್ಕಂಥ ನಮ್ಮ ಹಿಂದೂ ಕಾರ್ಯಕರ್ತರು ಕೊಟ್ಟಿರೋ ಮಾಹಿತಿ ಅಂತ ರಾಡ್ಗಳನ್ನು ಬೀಸಿದ್ದಾರೆ, ಕತ್ತಿಗಳನ್ನು ಬೀಸಿರ್ತಾರೆ ಅಂತಂತಾದ್ರೆ ಅವರಿಗೆ ಪೋಷಣೆ ಕೊಡ್ತಾ ಇರ್ತಕ್ಕಂಥವ್ರು ಯಾರು? ಈ ಘಟನೆ ಕೇವಲ ಮದ್ದೂರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಮೂರ್ನಾಲ್ಕು ವರ್ಷಗಳಿಂದ ಈ ರೀತಿ ದಾಂಧಲೆಯನ್ನ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಇದೇ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲೂ ಕೂಡ ಇದೇ ಗಣೇಶೋತ್ಸವದ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥ ಮತಾಂಧ ಮುಸಲ್ಮಾನರು ಇವತ್ತು ಮದ್ದೂರಿನಲ್ಲಿ ಈ ರೀತಿಯಾದಂಥ ಘಟನೆಯನ್ನ ಮಾಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಇತ್ತೀಚೆಗೆ ಹಿಂದುತ್ವದ ಒಂದಷ್ಟು ಅಲೆಯನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಹಿಂದುತ್ವದ ಪರವಾಗಿ ಬರ್ತಾ ಇರ್ತಕ್ಕಂಥ ಹಿಂದೂ ಸಮಾಜವನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅವರನ್ನ ಭಯಭೀತಗೊಳಿಸುವಂತ ಕುಕೃತ್ಯಕ್ಕೋಸ್ಕರ ಇವತ್ತು ಷಡ್ಯಂತ್ರವನ್ನ ಮಾಡಿ ಜಿಹಾದಿ ಮುಸಲ್ಮಾನರು ಈ ರೀತಿಯಾದ ಈ ರೀತಿಯಾದಂತಕ್ಕಂಥ ಕುಕೃತ್ಯವನ್ನ ಇವತ್ತು ಮದ್ದೂರಿನಲ್ಲಿ ಮಾಡಿದ್ದಾರೆ. ಆದ್ರೆ ನಾವು ಹಿಂದೂ ಸಮಾಜ ಇವೆಲ್ಲವನ್ನು ಕೂಡ ಶಾಂತಿಯುತವಾಗಿ ನೋಡ್ತಾನೆ ಇದ್ದೇವೆ. ನಾವು ಇದಿಮಿ ಈದ್ ಮಿಲಾದ್ನ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಅವರು ಅತ್ಯಂತ ಹೆಚ್ಚಿನ ಮಟ್ಟದ ಶೋಭಾಯಾತ್ರೆಯನ್ನ ಈ ಸರ್ತಿ ಆಯೋಜನೆಯನ್ನ ಮಾಡಿರ್ತಕ್ ಮಾಡಿರ್ತಾರೆ ಅಂತಕ್ಕಂಥ ಸುದ್ದಿ ನಮಗೂ ಕೂಡ ಗೊತ್ತಾಗಿದೆ. ಆದ್ರೆ ಇಡೀ ರಾಜ್ಯದಲ್ಲಿ ಹಿಂದೂ ಸಮಾಜ ಒಂದೇ ಒಂದು ದಾಳಿಯನ್ನ, ಒಂದೇ ಒಂದು ವಿರೋಧವನ್ನ ಅದ್ರ ವಿರುದ್ಧವಾಗಿ ನಾವು ಮಾಡಿಲ್ಲ ಅಂತಂದ್ರೆ ಅವರಿಗೆ ಈ ನೆಲದ ನೆಲದಲ್ಲಿ ಇರ್ತಕ್ಕಂಥದ್ದಕ್ಕೆ ಅವಕಾಶವನ್ನು ನಾವು ಕೊಟ್ಟಿದ್ದೇವೆ. ಆದರೆ ಈ ನೆಲದ ಸಂಸ್ಕೃತಿ, ಈ ನೆಲದ ಸೈದ್ಧಾಂತಿಕ ಹಿನ್ನೆಲೆ, ಈ ನೆಲದ ಧಾರ್ಮಿಕ ಭಾವನೆಗಳಿಗೆ ಅವರು ಧಕ್ಕೆ ತರ್ತಾ ಇದ್ದಾರೆ ಅಂತ ಆದ್ರೆ ಹಿಂದೂ ಸಮಾಜ ಎಲ್ಲಿಯವರೆಗೆ ಶಾಂತಿಯುತವಾಗಿ ಇರುತ್ತೆ ಅಲ್ಲಿಯವರೆಗೆ ಮಾತ್ರ ನಿಮ್ಗೆ ಈ ಒಂದು ದಾಳಿ ದೌರ್ಜನ್ಯವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಹಿಂದೂ ಸಮಾಜ ಇಡೀ ದೇಶದಲ್ಲಿ ಇರ್ತಕ್ಕಂಥ ನೂರು ಕೋಟಿ ಹಿಂದೂ ಸಮಾಜ ಒಮ್ಮೆಲೆ ನಿಮ್ಮ ವಿರುದ್ಧ ತಿರುಗಿ ಬಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ದೇಶದಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ, ನಾಮಾವಶೇಷವಾಗಿ ಹೋಗ್ತೀರಿ ಅಂತಕ್ಕಂಥ ಎಚ್ಚರಿಕೆಯನ್ನ ನಾನು ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಸಂಘಟನೆ ಅಧಿಕೃತ ಹೇಳಿಕೆಯನ್ನ ನಾನು ಇವತ್ತು ಮಾಧ್ಯಮದ ಮುಖಾಂತರ ಕೊಡ್ತಾ ಇದ್ದೇನೆ. ಮುಸಲ್ಮಾನ್ ಜಿಹಾದಿಗಳು ನಿಮ್ಮ ಮುಸಲ್ಮಾನ್ ನಾಯಕರಿಂದ ಬುದ್ಧಿಯನ್ನ ಕಲ್ತ್ಕೊಂಡು ನೀವೆಲ್ಲರೂ ಕೂಡ ಎಚ್ಚರಿಕೆಯನ್ನ ಕಲ್ತ್ಕೋಬೇಕಾಗಿದೆ. ಅಕಸ್ಮಾತ್ ಅದೇನಾದ್ರೂ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನೀವೇನು ಕ್ರಿಯೆಯನ್ನ ಕೊಡ್ತಾ ಇದ್ದೀರಿ ಅದೇ ಕ್ರಿಯೆಯನ್ನ ವಾಪಸ್ ಪ್ರತಿಕ್ರಿಯೆಯಾಗಿ ನಾವು ಹಿಂದೂ ಸಮಾಜ ಕೊಟ್ಟೇ ಕೊಡ್ತೀವಿ. ನೀವು ಯಾವ ರೀತಿಯಾಗಿ ದಾಳಿಯನ್ನ ಮಾಡ್ತಾ ಇದ್ದೀರಿ ಅದೇ ರೀತಿಯಾದಂತಹ ಎಚ್ಚರಿಕೆ, ಅದೇ ರೀತಿಯಾದಂತಹ ಪ್ರತಿಫಲವನ್ನು ನೀವು ಎದುರಿಸ್ತೀರಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ನಾನು ಕೊಡ್ತಾ ಇದ್ದೇನೆ.
ಇವತ್ತು ನಾವು ಅದರ ಬಗ್ಗೆ ನಾವು ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಹಿಂದೂ ಕಾರ್ಯ ಹಿಂದೂ ಸಂಘಟನೆ ನಾಯಕರುಗಳು ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಮುಸಲ್ಮಾನರ ವಿರುದ್ಧವಾಗಿ, ಕ್ರೈಸ್ತರ ವಿರುದ್ಧವಾಗಿ ಯಾವುದೇ ರೀತಿಯ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಅವರ ಮತಾಂಧತೆಯ ವಿರುದ್ಧವಾಗಿ ನಾವು ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಕ್ರೈಸ್ತ ಧರ್ಮದ ವಿರುದ್ಧವಾಗಿ ನಾವು ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಕ್ರೈಸ್ತರ ಮಿಷನರಿ ಕಾರ್ಯಕ್ರಮದ ವಿರುದ್ಧ ಅವರೇನು ಮತಾಂತರ ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೀವಿ. ಗೋಹತ್ಯೆಯನ್ನ ಯಾರು ಮಾಡ್ತಾರೆ ಅವರ ವಿರುದ್ಧವಾಗಿ ಅತ್ಯಂತ ನೀಚ ಪದಗಳನ್ನೇ ನಾವು ಉಲ್ಲೇಖವನ್ನ ಮಾಡ್ತೀವಿ. ಯಾರು ಲವ್ ಜಿಹಾದನ್ನ ಮಾಡ್ತಾರೆ ಅವರ ವಿರುದ್ಧವಾಗಿ ಅವಶ್ಯವಾಗಿ ನಾವು ಕೆಟ್ಟ ಪದಗಳನ್ನ ಉಪಯೋಗ ಮಾಡೇ ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡ್ತಾ ಇದ್ದೇನೆ.